ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಕಥನಕ್ಕೆ ಸ್ವಾಗತ. ಶ್ರೀ ಪುರಾಣ ಪುರುಷೋತ್ತಮಾಯ ನಮಃ. ಶ್ರೀ ಸಾಂಬ ಸದಾಶಿವಾಯ ನಮಃ. ಶ್ರೀ Shiva Purana ದಲ್ಲಿ ಪ್ರಥಮ ಸಂಹಿತೆಯಾದ ವಿದ್ಯೇಶ್ವರ ಸಂಹಿತೆಯ ಅಧ್ಯಾಯಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಸೂತ ಪುರಾಣಿಕರು ಶೌನಕಾದಿಗಳಿಗೆ Shiva Purana ದ ಮಹಾತ್ಮೆಯನ್ನು ಮಹಾತ್ಮವನ್ನು ವಿವರಿಸುತ್ತಾ Shiva Purana ವನ್ನು ಕೇಳುವುದರಿಂದ ಹೇಗೆ ಅತ್ಯಂತ ನೀಚ ರೀತಿಯಲ್ಲಿ ಬದುಕುತ್ತಿರುವವರು ಕೂಡ ಶಿವಲೋಕವನ್ನು ಹೊಂದಬಹುದು, ಜೀವನದ ಅಂತ್ಯಕಾಲದಲ್ಲಾದರೂ ಅದನ್ನು ಕೇಳಿದರೆ ಅವರಿಗೆ ಶಿವಪದವು ಖಂಡಿತವಾಗಿ ದೊರೆಯುವುದು ಎಂಬುದರ ವಿವರವನ್ನು ನೋಡಿದೆವು. ಇಲ್ಲಿಂದ ಮುಂದೆ ವಿದ್ಯೇಶ್ವರ ಸಂಹಿತೆಯಲ್ಲಿ ಸಾಕಷ್ಟು ಶಿವಪೂಜೆ ಹಾಗೂ ಶಿವನಿಷ್ಠೆಯ ಕುರಿತಾಗಿ ಸೂತ್ ಪುರಾಣಿಕರು ವಿವರಿಸಲಿರುವರು. ಆದ್ಯಂತ ಮಂಗಲಮಜಾತ ಸಮಾನ ಭಾವಂ ಆರ್ಯಂ ತಮೀಶ ಮಜರಾಮರ ಆತ್ಮದೇವಂ ಪಂಚಾನನಂ ಪ್ರಬಲ ಪಂಚ ವಿನೋದಶೀಲಂ ಸಂಭಾವಯೇ ಮನಸಿ ಶಂಕರಮಭಿಷೇಕಂ. ಅಂಬಿಕಾಪತಿಯಾದ ಭಗವಾನ್ ಶಂಕರನನ್ನು ನಾನು ಮನಸ ಚಿಂತಿಸುತ್ತೇನೆ. ಅವನು ಆದಿ ಅಂತ್ಯ ಮಧ್ಯದಲ್ಲಿಯೂ ನಿತ್ಯ ಮಂಗಲಮಯನಾಗಿರುವನು. ಅವನಿಗೆ ಸಮಾನವಾದ ತುಲನೆಯು ಎಲ್ಲಿಯೂ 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 ಇಲ್ಲವೇ ಇಲ್ಲ. ಅವನು ಆತ್ಮಸ್ವರೂಪವನ್ನು ಪ್ರಕಾಶಿಸುವ ಪರಮಾತ್ಮನೇ ಆಗಿರುವನು. ಅವನಿಗೆ ಐದು ಮುಖಗಳಿದ್ದು ಅವನು ಅನಾಯಾಸವಾಗಿ ಲೀಲಾಮಾತ್ರದಿಂದ ಜಗತ್ತಿನ ಸೃಷ್ಟಿ, ಸ್ಥಿತಿ, ಸಂಹಾರ, ಅನುಗ್ರಹ, ತಿರೋಭಾವ ಎಂಬ ಐದು ಪ್ರಬಲ ಕರ್ಮಗಳನ್ನು ನಡೆಸುತ್ತಿರುವನು. ಅಂತಹ ಸರ್ವಶ್ರೇಷ್ಠ ಅಜರ ಅಮರ ಪಾರ್ವತೀಪತಿಯಾದ ಭಗವಾನ್ ಶಿವನನ್ನು ಧ್ಯಾನ ಮಾಡೋಣ. ಪುರಾಣಕರ್ತರಾದ ಶ್ರೀ ವ್ಯಾಸರು ಹೇಳುತ್ತಾರೆ, ಮಹಾನ್ ಧರ್ಮಕ್ಷೇತ್ರವಾದ ಬ್ರಹ್ಮಲೋಕದ ಮಾರ್ಗವಾಗಿರುವ ಗಂಗಾ ಯಮುನಾ ಸಂಗಮಗೊಂಡ ಪರಮ ಪುಣ್ಯಪ್ರದ ಪ್ರಯಾಗದಲ್ಲಿ ಸತ್ಯವ್ರತದಲ್ಲಿ ತತ್ಪರರಾಗಿರುವ ಮಹಾ ತೇಜಸ್ವಿ ಮಹಾನುಭಾವರಾದ ಮುನಿಗಳು ಒಂದು ವಿಶಾಲವಾದ ಜ್ಞಾನಯಜ್ಞವನ್ನು ಆಯೋಜಿಸಿದ್ದರು. ಆ ಜ್ಞಾನಯಜ್ಞದ ಸಮಾಚಾರವನ್ನು ಕೇಳಿ ಪುರ ಪೌರಾಣಿಕ ಶಿರೋಮಣಿಗಳಾದ ವ್ಯಾಸ ಶಿಷ್ಯರಾದ ಮಹಾಮುನಿ ಸೂತರು ಮುನಿಗಳ ದರ್ಶನಕ್ಕಾಗಿ ಅಲ್ಲಿಗೆ ಬಂದರು. ಸೂತ ಪುರಾಣಿಕರು ಬಂದಿರುವುದನ್ನು ನೋಡಿ ಎಲ್ಲ ಮುನಿಗಳು ಹರ್ಷಿತರಾದರು. ಅವರೆಲ್ಲರೂ ಅತ್ಯಂತ ಪ್ರಸನ್ನ ಚಿತ್ತರಾಗಿ ಅವರನ್ನು ಸ್ವಾಗತಿಸಿ ಸತ್ಕರಿಸಿದರು. ಅನಂತರ ಸಂತೋಷಗೊಂಡ ಮಹಾತ್ಮರೆಲ್ಲರೂ ಸೂತರನ್ನು ವಿಧ ವಿಧವಾಗಿ ಸ್ತುತಿಸಿ ವಿನಯದಿಂದ ಕೈಜೋಡಿಸಿಕೊಂಡು ಅವರಲ್ಲಿ ಹೀಗೆ ಹೀಗೆ ಕೇಳಿದರು.
ಸರ್ವಜ್ಞ ವಿದ್ವಾನ್ ರೋಮಹರ್ಷಣರೇ, ತಾವು ಅಹೋಭಾಗ್ಯರಾಗಿರುವಿರಿ. ಅದರಿಂದಲೇ ನೀವು ವ್ಯಾಸರ ಮುಖದಿಂದ ತನ್ನ ಪ್ರಸನ್ನತೆಗಾಗಿ ಸಮಸ್ತ ಪುರಾಣ ವಿದ್ಯೆಯನ್ನು ಪಡೆದುಕೊಂಡಿರಿ. ಆದ್ದರಿಂದ ರತ್ನಾಕರನು ದೊಡ್ಡ ದೊಡ್ಡ ಸಾರಭೂತ ರತ್ನಗಳ ಆಗರವಾಗಿರುವಂತೆಯೇ ತಾವು ಆಶ್ಚರ್ಯ ಸ್ವರೂಪಿ ಕಥೆಗಳ ಭಂಡಾರವಾಗಿರುವಿರಿ. ಮೂರು ಲೋಕಗಳಲ್ಲಿರುವ ಭೂತ, ಭವಿಷ್ಯ, ವರ್ತಮಾನ ಯಾವುದೇ ವಸ್ತುವು ನಿಮ್ಮಿಂದ ಅಜ್ಞಾತವಾಗಿಲ್ಲ. ತಮ್ಮ ಸೌಭಾಗ್ಯದಿಂದಲೇ ಈ ಯಜ್ಞವನ್ನು ದರ್ಶಿಸಲು ನೀವು ಇಲ್ಲಿಗೆ ಬಂದಿರುವಿರಿ. ಆ ನೆಪದಿಂದ ನಮ್ಮಗಳ ಶ್ರೇಯಸ್ಸೇ ಆಗುವುದಿದೆ. ಏಕೆಂದರೆ ತಮ್ಮಂತಹವರ ಆಗಮನವು ನಿರರ್ಥಕವಾಗಲಾರದು. ತಾವು ಮೊದಲೂ ಕೂಡ ನಾವು ಮೊದಲೂ ಕೂಡ ನಿಮ್ಮಿಂದ ಶುಭಾಶುಭ ತತ್ವವನ್ನು ಪೂರ್ಣವಾದ ವರ್ಣನೆಯನ್ನು ವರ್ಣನೆಯನ್ನು ಕೇಳಿರುವೆವು. ಆದರೆ ಅದರಿಂದ ತೃಪ್ತಿಯುಂಟಾಗಲಿಲ್ಲ. ನಮಗೆ ಅದನ್ನು ಪುನಃ ಕೇಳಬೇಕೆಂಬ ಇಚ್ಛೆಯು ಉಂಟಾಗಿದೆ. ಉತ್ತಮ ಬುದ್ಧಿಯುಳ್ಳ ಸೂತಪುರಾಣಿಕರೇ, ಈಗ ನಮಗೆ ಒಂದೇ ಮಾತನ್ನು ಕೇಳುವುದಿದೆ. ನೀವು ಅನುಗ್ರಹಿಸಿದರೆ ಗೋಪನೀಯವಾಗಿದ್ದರೂ ಅದನ್ನು ವರ್ಣಿಸಿರಿ. ಘೋರವಾದ ಕಲಿಯುಗವು ಬಂದಾಗ ಮನುಷ್ಯರು ಪುಣ್ಯಕರ್ಮಗಳಿಂದ ದೂರವಾಗುವರು. ದುರಾಚಾರದಲ್ಲಿ ಸಿಕ್ಕಿಕೊಂಡು ಎಲ್ಲರೂ ಸತ್ಯ ಭಾಷಣದಿಂದ ವಿಮುಖರಾಗುವರು. ಇತರರ ನಿಂದೆಯಲ್ಲೇ ತತ್ಪರರಾಗುವರು. ಪರರ ಧನವನ್ನು ಕಸಿದುಕೊಳ್ಳಲು ಇಚ್ಛಿಸುವರು. ಅವರ ಮನಸ್ಸು ಪರಸ್ತ್ರೀಯರಲ್ಲಿ ಆಸಕ್ತವಾಗಿದ್ದೀತು. ಅವರು ಇತರ ಪ್ರಾಣಿಗಳನ್ನು ಹಿಂಸಿಸುವರು. ತನ್ನ ಶರೀರವನ್ನೇ ಆತ್ಮವೆಂದು ತಿಳಿಯುವರು. ಮೂಢ, ನಾಸ್ತಿಕ ಮತ್ತು ಪಶುಬುದ್ಧಿಯವರಾಗುವರು. ತಂದೆ ತಾಯಿಯರನ್ನು ದ್ವೇಷಿಸುವರು. ಬ್ರಾಹ್ಮಣರು ಲೋಭರೂಪಿ ಮೊಸಳೆಗೆ ತುತ್ತಾಗುವರು. ವೇದಗಳನ್ನು ಮಾರಿ ಜೀವಿಸುವರು. ಧನವನ್ನು ಗಳಿಸಲೆಂದೇ ವಿದ್ಯೆಯನ್ನು ಅಭ್ಯಸಿಸುವವರು ಮತ್ತು ಮದದಿಂದ ಮೋಹಿತರಾಗುವರು. ತಮ್ಮ ಸ್ವಜಾತಿಯ ಕರ್ಮಗಳನ್ನು ಬಿಟ್ಟು ಬಿಡುವರು. ಪ್ರಾಯಶಃ ಎಲ್ಲರನ್ನೂ ಮೋಸಗೊಳಿಸುತ್ತಾ ತ್ರಿಕಾಲ ಸಂಧ್ಯಾವಂದನೆಯಿಂದ ದೂರ ಉಳಿಯುವರು. ಬ್ರಹ್ಮಜ್ಞಾನದಿಂದ ಶೂನ್ಯರಾಗುವರು. ಕ್ಷತ್ರಿಯರೆಲ್ಲರೂ ಸ್ವಧರ್ಮವನ್ನು ತ್ಯಜಿಸುವರು. ಕುಸಂಗಿ, ಪಾಪಿ ಮತ್ತು ವ್ಯಭಿಚಾರಿಗಳಾಗುವರು. ಅವರಲ್ಲಿ ಶೌರ್ಯದ ಅಭಾವ ಉಂಟಾದೀತು. ಅವರು ಕುತ್ಸಿತ ಕಳ್ಳತನದಿಂದ ಜೀವನ ನಡೆಸುತ್ತಾ ಶೂದ್ರರಂತೆ ವರ್ತಿಸುವರು. ಅವರ ಚಿತ್ತವು ಕಾಮಕ್ಕೆ ಅಡಿಯಾಳಾಗಿದ್ದೀತು. ವೈಶ್ಯರು ಸಂಸ್ಕಾರ ಭ್ರಷ್ಟರು, ಸ್ವಧರ್ಮ ತ್ಯಾಗಿಗಳು, ಕುಮಾರ್ಗಿಗಳು, ಧನೋಪಾರ್ಜನ ಪಾರಾಯಣರು, ತೂಕ ಅಳತೆಯಲ್ಲಿ ಕುತ್ಸಿತ ವೃತ್ತಿಯ ಪರಿಚಯ ಕೊಡುವವರಾಗುವರು. ಹೀಗೆಯೇ ಶೂದ್ರರು ಬ್ರಾಹ್ಮಣರ ಆಚಾರದಲ್ಲಿ ತತ್ಪರರಾಗುವರು. ಅವರು ತಮ್ಮ ಧರ್ಮಕರ್ಮಗಳನ್ನು ಬಿಟ್ಟು ಉಜ್ವಲವಾದ ವೇಷಭೂಷಣಗಳಿಂದ ಅಲಂಕರಿಸಿಕೊಂಡು ವ್ಯರ್ಥವಾಗಿ ಅಲೆಯುವರು.
ಅವರು ಸ್ವಭಾವತಃ ತಮ್ಮ ಧರ್ಮವನ್ನು ತ್ಯಜಿಸುವರು. ಅವರ ವಿಚಾರಗಳು ಧರ್ಮಕ್ಕೆ ಪ್ರತಿಕೂಲವಾಗಿರುವವು. ಅವರು ಕುಟಿಲರು, ದ್ವಿಜ ನಿಂದಕರೂ ಆಗುವರು. ಇದ್ದ ಹಣವನ್ನು ಕೆಟ್ಟ ಕಾರ್ಯಗಳಲ್ಲೇ ತೊಡಗಿಸುವರು. ವಿದ್ವಾಂಸರಾಗಿದ್ದರೆ ವಾದ ವಿವಾದ ಮಾಡುವವರಾಗುವರು. ತಮ್ಮನ್ನು ಕುಲೀನರೆಂದು ತಿಳಿದು ಎಲ್ಲ ವರ್ಣದವರೊಂದಿಗೆ ವಿವಾಹ ಸಂಬಂಧವನ್ನು ಬೆಳೆಸುವರು. ಎಲ್ಲ ವರ್ಣದವರನ್ನು ತಮ್ಮ ಸಂಪರ್ಕದಿಂದ ಭ್ರಷ್ಟರಾಗಿಸುವರು. ತಮ್ಮ ಅಧಿಕಾರ ಸೀಮೆಯನ್ನು ದಾಟಿ ದ್ವಿಜರಿಗೆ ಉಚಿತವಾದ ಸತ್ಕರ್ಮಗಳನ್ನು ಅನುಷ್ಠಾನ ಮಾಡುವರು. ಕಲಿಯುಗದ ಸ್ತ್ರೀಯರು ಪ್ರಾಯಶಃ ಸದಾಚಾರದಿಂದ ಭ್ರಷ್ಟರು, ಪತಿಯ ಅಪಮಾನ ಮಾಡುವವರು ಆಗುವರು. ಅತ್ತೆ ಮಾವಂದಿರಲ್ಲಿ ದ್ರೋಹ ಮಾಡುವರು. ಯಾರಿಗೂ ಭಯಪಡರು. ಮಲಿನವಾದ ಭೋಜನವನ್ನು ಮಾಡುವರು. ಕುತ್ಸಿತ ಹಾವಭಾವಗಳಲ್ಲಿ ತೋ ಹಾವಭಾವಗಳನ್ನು ತೋರುವುದು. ತಮ್ಮ ಶೀಲ ಸ್ವಭಾವಗಳು ಬಹಳ ಕೆಟ್ಟದಾಗಿದ್ದು ತಮ್ಮ ಪತಿಯ ಸೇವೆಯಿಂದ ವಿಮುಖರಾಗುವರು. ಸೂತ ಪುರಾಣಿಕರೇ, ಹೀಗೆ ಬುದ್ಧಿಯು ನಾಶವಾದವರಿಗೆ, ತಮ್ಮ ಧರ್ಮವನ್ನು ತ್ಯಜಿಸಿದವರಿಗೆ ಈ ಲೋಕ ಮತ್ತು ಪರಲೋಕದಲ್ಲಿ ಉತ್ತಮ ಗತಿಯು ಹೇಗೆ ದೊರೆಯಬಲ್ಲದು? ಇದೇ ಚಿಂತೆಯಲ್ಲಿ ನಮ್ಮ ಮನಸ್ಸು ವ್ಯಾಕುಲಗೊಂಡಿದೆ. ಪರೋಪಕಾರದಂತಹ ಬೇರೆ ಯಾವ ಧರ್ಮವೂ ಇಲ್ಲ. ಆದ್ದರಿಂದ ಅಲ್ಪವಾದ ಉಪಾಯದಿಂದ ಇವರೆಲ್ಲರ ಪಾಪಗಳು ಕಾಲದಲ್ಲಿ ನಾಶವಾಗುವಂತಹ ಉಪಾಯವನ್ನು ದಯಮಾಡಿ ಈಗ ತಿಳಿಸಿರಿ. ಏಕೆಂದರೆ ತಾವು ಸಮಸ್ತ ಸಿದ್ಧಾಂತಗಳನ್ನು ಬಲ್ಲವರಾಗಿದ್ದೀರಿ. ವ್ಯಾಸರು ಹೇಳುತ್ತಾರೆ, ಆ ಮಹಾನುಭಾವರಾದ ಮುನಿಗಳ ಈ ಮಾತನ್ನು ಕೇಳಿ ಸೂತ ಪುರಾಣಿಕರು ಮನಸ್ಸಿನಲ್ಲೇ ಭಗವಾನ್ ಶಂಕರನನ್ನು ಸ್ಮರಿಸಿ ಅವರಲ್ಲಿ ಇಂತೆಂದರು. ಈ ರೀತಿಯಾಗಿ ಶೌನಕಾದಿ ಸಕಲ ಮುನಿಗಳು ಯಜ್ಞೋ ಯಜ್ಞೋ ಯಜ್ಞೋಪಾಯದಿಂದಾಗಿ, ಯಜ್ಞದ ಕಾರಣದಿಂದಾಗಿ ಒಂದೆಡೆ ಸೇರಿರುವಾಗ ಅಲ್ಲಿಗೆ ಸೂತ ಪುರಾಣಿಕರು ಬರುತ್ತಾರೆ. ಇತರ ಪುರಾಣಗಳಲ್ಲಿ ಆಗುವಂತೆಯೇ ಅವರಲ್ಲಿ ಕಲಿಯುಗದಲ್ಲಿ ಜನರು ಧರ್ಮಭ್ರಷ್ಟರಾಗುವುದರಿಂದ ಆ ಜನರ ಉದ್ಧಾರವು ಹೇಗೆ ಆಗುವುದು ಎಂಬ ಕುರಿತಾಗಿ ಲೋಕಹಿತದ ಚಿಂತನೆಯಿಂದ ಅಲ್ಲಿ ನೆರೆದಿದ್ದ ಋಷಿಗಳು ಸೂತ ಪುರಾಣಿಕರನ್ನು ಪ್ರಶ್ನಿಸುತ್ತಾರೆ. ಅದಕ್ಕೆ ಪ್ರತಿಯಾಗಿ ಮುಂದಿನ ಅಧ್ಯಾಯಗಳಲ್ಲಿ ಸೂತ ಪುರಾಣಿಕರು ಯಾವ ರೀತಿ ಕಲಿಯುಗದಲ್ಲಿ ಧರ್ಮಭ್ರಷ್ಟರಾಗುತ್ತಿರುವ ವ್ಯಕ್ತಿಗಳನ್ನು ಕಾಪಾಡಬಹುದು ಎಂಬುದನ್ನು ಸೂಚಿಸಲಿದ್ದಾರೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.